ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀ ಮಂಜುನಾಥ್ ಸಿ ರವರು ಆಯ್ಕೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಡಿ ಆನಂದಸ್ವಾಮಿರವರು ರಾಜೀನಾಮೆ ನೀಡಿದರು. ಅದರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ರವರು ನಾಮಪತ್ರ ಸಲ್ಲಿಸಿದರು. ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 21 ಸದಸ್ಯರ ಬಲ ಹೊಂದಿದ್ದು ಎಲ್ಲ ಸದಸ್ಯರು ಒಮ್ಮತದಿಂದ ನೂತನ ಅಧ್ಯಕ್ಷರಾಗಿ ಶ್ರೀ ಮಂಜುನಾಥ್ ರವರನ್ನು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಮಾತನಾಡಿ, ಕ್ಷೇತ್ರದ ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಅವರ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಕಾರ್ಯ ಮುಂದುವರಿಸಿಕೊಂಡು ಹೋಗುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಗೌರವಾಧ್ಯಕ್ಷರಾದ ಡಿ ಹನುಮಂತಣ್ಣ ಸೇರಿದಂತೆ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಡಿ ಆನಂದಸ್ವಾಮಿ ಹಾಗೂ ಸರ್ವ ಸದಸ್ಯರು, ಗ್ರಾಮದ ಹಿರಿಯ ಮುಖಂಡರು, ಸ್ನೇಹಿತರು ಆಗಮಿಸಿ ಹಾರ ಪೇಟ ಧರಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು.
ಅಭಿವೃದ್ಧಿ ಕಾರ್ಯಗಳಾಗಿದೆ. ನಮಗೆ ಆನಂದಣ್ಣ ಮತ್ತು ಹನುಮಂತಣ್ಣ, ಮುಖ್ಯವಾಗಿ MLA ಅವರು ಎಲ್ಲರ ಸಹಕಾರದಿಂದ ಒಳ್ಳೊಳ್ಳೆ ಕೆಲಸಗಳಾಗಿದೆ ಪಂಚಾಯತಿಲಿ. ಈ ಕೆಲಸನ ನಾವು ಇನ್ನೂ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಈಗ ಅಧ್ಯಕ್ಷರಾಗ್ತೀರಿ ಅಂತ ಅನ್ಕೊಂಡಿದ್ರ? ಹೇಗಿದೆ ಹೊಸ ಒಂದು ಮೊದಲನೇ ಬಾರಿ ಅಧ್ಯಕ್ಷರಾಗ್ತಾ ಇದ್ದೀರಿ, ಅನುಭವ ಹೇಗೆ, ಏನು ಅನ್ನಿಸ್ತಾ ಇದೆ?
ಇಲ್ಲ, ಆನಂದ್ ಸ್ವಾಮಿಯವರು ಜೊತೆಲಿದ್ದಾಗ ಹೇಳಿದರು ಎಲ್ಲರನ್ನೂ ಹಂಚ್ಕೊಂಡು ಹೋಗೋಣ ಅಧಿಕಾರ ಅಂತ. ಅದೇ ಥರ ನಡ್ಕೊಂಡಿದ್ದಾರೆ, ಎಲ್ಲರೂ ಅಧಿಕಾರ ಹಂಚಿಕೆ ಮಾಡಿದ್ದಾರೆ.
ನೀವು ಕಂಡಂತ ಆನಂದ್ ಸ್ವಾಮಿ ಅವರು
ಆನಂದ್ ಸ್ವಾಮಿಯವ್ರ ಬಗ್ಗೆ ಬಾಯಲ್ಲಿ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಸಾಧನೆಗಳು ಮಾಡಿದ್ದಾರೆ ಪಂಚಾಯತಿಗೋಸ್ಕರ. ಈಗ ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ 5,000 ಕೊಟ್ಟಿರೋದಾಗಲಿ, ಅಥವಾ ಮರಣ ಹೊಂದಿರೋರಿಗೆ 5,000 ರೂಪಾಯಿ ಸಹಾಯಧನ ಆಗಲಿ, ತುಂಬ ಅವು ಹೇಳೋಕೆ ಹೋದರೆ ಪಟ್ಟಿನೇ ಸಿಗುತ್ತೆ. ಅಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಮೊನ್ನೆ ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದು, ತುಂಬ ಅದ್ಧೂರಿಯಾಗಿ ಮಾಡಿದ್ದು. ಕಡಿಮೆ ಅಂದರೂ 2,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ನಾವು ವಿತರಣೆ ಮಾಡಿದ್ದು.
ಈಗಿನ ಕಾಲದಲ್ಲಿ ಈಗ ಅಧ್ಯಕ್ಷ ಚೇರಿಗೆ ಕೂತ್ಕೊಂಡ್ರೆ ಎದ್ದೇಳೋದೇ ಕಷ್ಟ ಆಗ್ತದೆ. ನಿಮ್ಮ ಉದಾಹರಣೆ ನಿಮ್ಮ ಪಂಚಾಯತಿಯಲ್ಲೇ ನಡೆದಿದೆ. ಈಗ ಆನಂದ್ ಸ್ವಾಮಿ ಅವ್ರು ಮಾತು ಕೊಟ್ಟಂತೆ ನಡ್ಕೊಂಡಿದ್ದಾರೆ, ಏನು ಹೇಳ್ತೀರಿ?
ಖಂಡಿತ ನಡ್ಕೊಂಡಿದ್ದಾರೆ ಸರ್, ಖಂಡಿತ ನಡ್ಕೊಂಡಿದ್ದಾರೆ.
ಹಾಂ,
ನಾನು ಹೇಳಿದ್ನಲ್ಲ, ಈ ಹಿಂದೆ 2 ವರ್ಷದಲ್ಲೂ ಸುಮಾರು ಒಂದು 6ರಿಂದ 7 ಜನ ಅಧ್ಯಕ್ಷರಾಗಿದ್ದರು. ಈಗಲೂ ಈಗ ಎರಡನೇ ನಾನು ಆಗ್ತಾಯಿದ್ದೀನಿ. ಮುಂದಿನ ಅಧಿಕಾರ ಹಂಚಿಕೆ ಮಾಡ್ಕೊಂಡು ಹೋಗ್ತೀವಿ ಸರ್.
ನೀವು ಕೂಡ ಹಂಚಿಕೆ ಮಾಡ್ತೀರಿ ಮುಂದೆ?
ಖಂಡಿತ.
ಮುಖ್ಯವಾಗಿ ಅಧ್ಯಕ್ಷರಿಗೆ
ಕೆಲವೊಬ್ಬರು ಎಲ್ಲ ಚೋಳನಾಯಕನಹಳ್ಳಿಗೆ ಬೇಕಾ ಅಂತ ಕೇಳ್ತಾರೆ. ಆದರೆ ಚೋಳನಾಯಕನಹಳ್ಳಿಯಿಂದ ನಾವೇನು ಪಡೆದೋ ಅಂತ ಯಾರೂ ಹೇಳಲ್ಲ, ಅದನ್ನು ಮಾತ್ರ ಹೇಳ್ತಾರೆ. ನಾವು ಪಡೆದಿದ್ದು ಹೇಳಲ್ಲ ಹೇಳೋಂಥವ್ರು. ನಾವು ಚೋಳನಾಯಕನಹಳ್ಳಿ ಆದ್ರೂ ನಾವು ಬೇರೆಯವ್ರಿಗೆಲ್ಲ ಅಧಿಕಾರ ಎಲ್ಲ ಕಡೆ ಮಾಡಿದ್ದೇವೆ, ಹಂಚ್ಕೊಟ್ಟಿದ್ದೀವಿ. ಆದರೆ ಇವತ್ತು ನಮ್ಮ ಸ್ನೇಹಿತ ಮಂಜುನಾಥ್ಗೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ವಿ, ಎಲ್ಲ ನಮ್ಮ ಮೆಂಬರ್ಗಳು ನಾವೆಲ್ಲ ಸೇರಿ. ಆಮೇಲೆ ಅಧಿಕಾರಕ್ಕೆ ಅಂಟ್ಕೊಂಡು ಕುಂತ್ಕೊಂಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಅಧಿಕಾರಕ್ಕೆ ಅಂಟ್ಕೊಂಡು ವರ್ಷಾನುಗಟ್ಟಲೆ ಆಗಲಿ ನಾನೇ ಇರಬೇಕು ಅಂತ ಒಂದು ಕೆಟ್ಟೊಂದು ಬುದ್ಧಿ ಇಟ್ಕೊಂಡಿರ್ತಾರೆ. ಆದರೆ ನಮ್ಮ ಪಂಚಾಯತಿನಲ್ಲಿ ಈಗ ಈ 2.5 ವರ್ಷದ ಹಿಂದಿನ ಭಾರತದಲ್ಲಿ 6-7 ಜನನ ನಾವು ಅಧಿಕಾರ ಹಂಚಿಕೆ ಮಾಡಿದ್ದೀವಿ. ಮತ್ತು ಈಗ ನನಗೂ ಯಾರೂ ಕೇಳಿರಲಿಲ್ಲ ಅಧಿಕಾರ, ನಾನು ರಾಜೀನಾಮೆ ಕೊಡು ಅಂತ ಕೇಳಿರಲಿಲ್ಲ. ಆದರೂ ಸಹ ನಮ್ಮ ಜೊತೆಲಿದ್ದವ್ರಿಗೆ ನಾವು ಇನ್ನೂ ಅಧಿಕಾರ ಎಲ್ಲರಿಗೂ ಹಂಚ್ಕೊಡ್ಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಖುಷಿಯಿಂದ ಅಧಿಕಾರ ಎಲ್ಲರಿಗೂ ಮಾಡಬೇಕು ಅಂತ ಮಂಜುನಾಥ್ ಅವ್ರಿಗೆ ಅಧಿಕಾರ ಹಂಚಿಕೆ ಮಾಡಿಕೊಟ್ಟಿದ್ದೀವಿ. ಅದೇ ಥರ ನಮ್ಮ ಪಂಚಾಯತಿನ ಎಲ್ಲ ಸದಸ್ಯರು ಹೆಚ್ಚು ಕಮ್ಮಿ ಈಗ ಒಂದು 10-15 ವರ್ಷದಿಂದ ಎಲ್ಲ ಸದಸ್ಯರು ಈಗ ಏನಾಗಿದೆ ಅಂತಂದರೆ, ನಮ್ಮ ಪಂಚಾಯತಿನಲ್ಲಿ ಸೋರ್ಸ್ ಕಮ್ಮಿ ಆದರೂ ಒಂದು ರೂಪಾಯಿ ಲೋಪದೋಷ ಇಲ್ದಂಗೆ ನಮ್ಮೆಲ್ಲ ಸದಸ್ಯರು 15 ವರ್ಷದಿಂದ ಭಾಳ ಚೆನ್ನಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ಎಲ್ಲರೂ ಗಮನ ಇಟ್ಟು 1 ರೂಪಾಯಿ ಅದರ ವ್ಯತ್ಯಾಸ ಇಲ್ದಂಗೆ ಎಲ್ಲರೂ ಚೆನ್ನಾಗಿ ನಡ್ಕೊತ ಬಂದಿದ್ದಾರೆ. ಆದ್ದರಿಂದ ನಾನು ಎಲ್ಲ ನನ್ನ ಜೊತೆಯಲ್ಲಿದ್ದಂಥ ಅವತ್ತಿಂದ 15 ವರ್ಷದಿಂದ ಜೊತೆಯಲ್ಲಿದ್ದಂಥ ಎಲ್ಲ ನಮ್ಮ ಸದಸ್ಯರುಗಳು ನಾನು ಧನ್ಯವಾದ ಹೇಳ್ತಾ, ಇವತ್ತು ನಾವು ಅಧಿಕಾರನ ನಮ್ಮ ಸ್ನೇಹಿತರಿಗೆ ಬಿಟ್ಕೊಟ್ಟಿದ್ವಿ. ಮುಂದೆ ಇವ್ರದ್ದು ಸ್ವಲ್ಪ ದಿವಸ ಆದಮೇಲೆ ಬೇರೆಯವರಿಗೆಲ್ಲ ಅಧಿಕಾರ ಹಂಚ್ಕೊಡೋದು ಅಂತ ನಾವೆಲ್ಲ ಹೇಳಿದ್ವಿ. ಅದೇ ಥರ ನಡ್ಕೊಂತೀವಿ ನಾವೆಲ್ಲ.